ಹಲೋ
ಹಲೋ, ನಾನು ಕಲೆ.
ಓಹೋ ನೀನಪ್ಪ, ಏನು ಯಾಕೆ ಮಾಡಿದ್ಯೆ?
ಯಾಕೆ ಮಾಡೋರು ಮಾತಾಡಕ್ಕೆ ಮಾಡ್ತಾರೆ, ಅದೇ ಹಂಗೆ ಹೋಗಿ ಕೂತಿದ್ಯಾ ಅಲ್ಲಿ? ಏನು ಮುನ್ಸು ಕೂಲ ಅಲ್ವಾ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ.
ಏನಾಡರು ಏನಾಡರು ಮಡ್ಗು ಫೋನ, ಜಾಸ್ತಿ ಮಾತ್ಕಿತಾ ಬೇಡ ನೀನು. ನೀನು ಹೋಗಿ ತೆಗಿಸ್ ಬೆಂಕಿ ಕಂದರು ಮಡ್ಗು ಮಡ್ಗು.
ಅಲ್ಲ ಕಲೆ, ಇದಕ್ಕೆ ಹೆಂಗೆ ಆಡ್ತಾ ಕುಂತಿದ್ದಿ? ಹೋಗಿ ವಾ- ಹೆಚ್ಚು ಕಮ್ಮಿ ವಾರದ ಮೇಲೆ ಆಯ್ತಲ್ಲ, ಇಲ್ಲಿ ಬರಬೇಕು, ಅದೇನು ಬದುಕು ಬಾಳ್ ನೋಡಬೇಕು ಅನ್ನೋದು ಜ್ಞಾನ ಇಲ್ವಾ?
ಓ ಪರ್ವಾಗಿಲ್ವಲ್ಲ, ನಾನೇ ನೋಡೋಣ ಬದುಕು ಬೇಡ ನೋಡ್ತೀನಿ. ನೀನು ಕರ್ಕ ಬಂದಿದ್ದೀಯಲ್ಲ ಅವಳನ್ನ, ನನ್ನ ಸಾವಂತಿಯೇ ನೋಡ್ತಾಳ ಹಾಕೋಳು. ಅವಳು ನೋಡಕ್ಕೆ ಅಲ್ಲಿ ತಂದು ಕರ್ಕ ಬಂದು ಇಸ್ಕೊಂಡಿಲ್ವಾ ನೀನು? ನೋಡ್ತಾಳ ಹಾಕು, ನಾನೇನು ನೋಡಬೇಕು ಬದುಕು ಬಾಳ. ನೀನು ಹೇಗೆ ಬೆಂಕಿ ಕ ಹೋಗು ಹೋಗು, ನೀನು ಉದ್ಧಾರ ಅದೇ ನೀನು, ನೀನು ಉದ್ಧಾರ ಬುದ್ಧಿ ಕಲ್ತೀಯ ನೀನು. ಈ ವಯಸ್ಸಲ್ಲಿ ಬೇಕಾಗಿತ್ತಲ್ಲ ನಿನ್ಗೆ ಇವೆಲ್ಲವೇ? ಅಲ್ಲ ನನ್ನ ಸಾವಂತಿಗೆ ಹೂ ತಂದ್ಕೊಡಂಗೆ ಆಗ್ಬಿಟ್ಟಿದ್ಯಲ್ಲ ನೀನು. ಅವಳು ಬಂದಿರೋದೇ ಹೆಚ್ಚು ಓಲಿ ಅತ್ತಾಗೆ ಇರ್ಲಿ ಅನ್ಕೊಂಡು ನಾನು ಸುಮ್ಮನಿದ್ರೆ ಹೂ ತಂದು ಕೊಟ್ಟು ಹೂವ ಯಾಕೆ ನನ್ನ ತವಿತಿತ್ತಿಲ್ವ? ತಲೆ ಕೂದಿತ್ತಿವಲ್ಲ, ತಲೆ ಬೋಡ್ಸ್ಬಿಟ್ಟಿದ್ನಾ, ಮುಡಿ ಕೊಟ್ಬಿಟ್ಟಿದ್ನಾ? ಹಾಂ ಹೇಳು. ನಾಚಿಕೆ ಮಾನ ಮರುವದ ಇದ್ದಿರ್ ನೀನು ಈ ವಯಸ್ಸಲ್ಲಿ ಹಿಂಗೆ ಆಡ್ತಿತ್ತಿಲ್ಲ. ಮೊಮ್ಮಕ್ಳು ಮೊಮ್ಮಕ್ಳು ಕಂಡಿದ್ಯೆ, ಇನ್ನೂ ಏನಾಗಬೇಕು ಕಣೆ ನಿನಗೆ? ನಿನ್ನ ನಾಚಿಕಿಲ್ ಬಾಯಲ್ಲಿ ಮುನ್ನಾಕ ನಿನ್ನ ಹೊಸ ನ್ಯಾಯ ಬುದ್ಧಿ ಕಲಿ ನೀನು. ನಿನ್ನ ಸಣ್ಣ ಎತ್ತಿಗೆ ಇಷ್ಟು ಬೆಂಕಿ ಕಂದಾರು ತಿರ್ಗಾ ಯಾಕೆ ಫೋನ್ ಮಾಡಿದ್ದಿ? ಇರುವೆ ಅವ್ನು ಕಾಲ್ ಕುಟ ಆಡ್ಕೊಂಡು ಅವತಾರ ಬಾ. ನೀನು ಅವತಾರ ಆಡಕ್ಕೆ ಸರಿ ಕಣ್ಣು ಹೋಗು ನೀನು. ನೀನು ಮನೆ ಉದ್ಧಾರ ಮಾಡಕ್ಕೆ ನಿಂತಿದ್ಯಾ ನೀನು? ಮಕ್ಳೇನು ಮರಿಯೇನು ಏನಾದ್ರು ಜವಾಬ್ದಾರಿ ಇಲ್ಲ. ಓಹೋ, ಹದಿನೆಂಟು ವರ್ಷ ಹುಡುಗರು ಆಡ್ತಾರಲ್ಲ ಆಡ್ತಾನೆ. ಈಗ ಯಾಕೆ ಫೋನ್ ಮಾಡಿದಿಲ್ಲ ನೀನು? ನಾನು ಫೋನ್ ಗೀನ್ ಮಾಡಿದ್ರೆ ಮೇಲೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಮರ್ಗು ಫೋನ ಜಾಸ್ತಿ ಮಾತಾಡ ನೀನು. ನನ್ಗೆ ಯಾಕೆ ಫೋನ್ ಮಾಡಿದ್ಯಾ ನೀನು? ನಿನ್ ಕೊಟ್ಟು ನನಗೇನು ಮಾತು? ಇಳಿಸ್ತೀನಿ ಸರಿಯಾಗಿ ಮರುವದಿಯ, ಕಂಡಿದ್ದೀಯಾ ಹೆಂಗೆ ಇಳಿಸ್ತೀನಿ ಅಂದ್ಬಿಟ್ಟು. ಹೂ ತಂದಿ ಓ ಎರಡು ದುಡ್ಡು ಬೆಚ್ಕೊಂಡಿದ್ಲಲ್ಲ, ಎರಡು ಜಣೆ ಹಾಕೊಂಡಿದ್ಲಲ್ಲ, ಹತ್ತು ತಂದು ಮಾಡ್ಸಿದ್ಯೇನೋ? ನಂದು ಒಂದೇ ಜಣೆ ಅಲ್ವಾ, ಚೆನ್ನಾಗಿ ಕಾಣ್ತಿತ್ತಿಲ್ಲ ನಾನು, ನಾನು ಚೆನ್ನಾಗಿದ್ದಾನ? ಅವಳ ಚೆನ್ನಾಗವಳೆ ಪಾಪ. ಲೋ ನೀನು ಈ ದುರ್ಬುದ್ಧಿ ನೀನು ಕಲಿಬೇಡ ಕಲಿಬೇಡ ಅಂತ ಎಷ್ಟು ಸತಿ ಹೇಳ್ಬೇಕಾಗಿತ್ತು ನಿನಗೆ? ಎಷ್ಟು ಸತಿ ಉಗಿಬೇಕು ನಿನಗೆ? ಮಾನ ಮರುವುದಿಲ್ಲ ನನ್ನ ಮಗನೇ. ಇರು ಈಗ ಅವ್ಳು ಕೊಟ್ಟೆ ಮಿಟ್ಕುರಿ ಆಟ ಆಡ್ಕೊಂಡಿರು, ಇರು ಇರ್ಲಿ ಅಂತಾನೆ ಅಲ್ವಾ ಬಿಟ್ಟು ಬಂದಿರೋದು ನಾನು. ನಿನ್ಗೆ ಹೆಂಗ್ ಬೇಕು ಆಟ ಆಡ್ಕೊಂಡಿರಪ್ಪ, ನಿನ್ಗೆ ಯಾವ ಜವಾಬ್ದಾರಿ ಇದ್ದದ್ ನಿನಗೆ? ನಾಚಿಕೆ ಮಾನ ಮರುವದಿ ಏನೂ ಇಲ್ಲಕತ್ ನಿನಗೆ. ಮಡಗು ಫೋನ, ನನಗೆ ಯಾಕೆ ಫೋನ್ ಮಾಡಿದ್ಯಾ ನೀನು? ಇದೊಳೆ ಸರಿ ಆಯ್ತಪ್ಪ, ನನಗೆ ಯಾಕೆ ಮಾಡಿದಾನ ಕಾಣೆ? ಓಹೋ ಹೇಳಕ್ಕೇನೋ ಇವ್ನು ರಂಗಿಲ್ದ ಆಟ್ವಾ. ನನ್ಗನ್ನೇ ಮಾಡಿದ್ರೆ ದೇವ್ರು ಒಳ್ಳೇದ್ ಮಾಡ್ತಾರೆ ಅನ್ಕೊಬೇಡ ನಿನ್ಗೆ, ತೋರಿಸ್ತಾನಿರು ನೋಡುವೆ ಹಂಗಾಯ್ತದೆ ಅನ್ಬಿಟ್ಟು.
ಏನದದು ಏನದದ್ಲೇ ಇದೊಳೆ ಸರಿ ಕಲೆ, ನಿಂದೊಳೆ ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾ ಇದೀನಿ ನೀನು.
ಏನು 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 ಆಗಿಲ್ವಾ? ಆ ನನ್ನ ಸಾವಂತಿಗೆ ಯಾಕೆ ಕೂತನ್ ಕೊಟ್ಟೆ ನೀನು? ಈಗ ನನ್ಗೆ ಫೋನ್ ಮಾಡಿದ್ದೀನಿ ನೀನು? ಸರಿ, ನಾನು ಹೆಂಗೋ ಒಂದು ಆರದಿಂದ ಕಣ್ಣು ಮರೆ ಇವನಿ ಅಲ್ವಾ, ಹೆಂಗಾರು ಆಡ್ಕೊಳ್ಳಿ ಹೆಂಗಾರ ಕಿತ್ತೋದಾಟ ಆಡಿ ಅನ್ಕೊಂಡು ನಾನು ಬಿಟ್ಬಿಟ್ಟು ಬಂದೀನಿ ತಾನೆ. ಈಗ ಯಾಕೆ ಫೋನ್ ಮಾಡಿದ್ದೀನಿ ನೀನು? ಯಾಕೆ ಮಾಡಿ ನೀನು ನನ್ನ ಫೋನ? ಯಾಕೆ ಮಾಡಿ ನೀನು ಅಂತ ನಾನು ಫೋನ್ ಗೀನ್ ಮಾಡಿದ್ರೆ ಮಾತ್ರ ನಾನು ಸುಮ್ಕೆ ಇರಕ್ಕಿಲ್ಲ. ನಿನಗೂ ನನಗೂ ಏನು ಸಂಬಂಧ ಇದೆ? ಯಾಕೆ ಫೋನ್ ಮಾಡಿಯ ನೀನು? ಯಾಕೆ ಫೋನ್ ಮಾಡಿಯ ನೀನು? ನಿನಗೂ ನನಗೂ ಯಾವುದೇ ಸಂಬಂಧನೂ ಇಲ್ಲ, ನೀನು ಫೋನು ಮಾಡಬೇಡ ನನಗೆ ಅಂತ ಹೇಳ್ತಿರೋದು ನಾನು. ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕೋ ನಿನಗೆ.
ಲೇ ಯಾರೇ ಮಕ್ಕ ಹೋಗ್ದಾರ ಸುಮ್ ಕೂತಲ್ಲ ಹೇಳಿ ನೀವುಲೇ ಬತ್ತಾ ಇರ್ಬೇಕಾರೆ ಬೆಣ್ಣೆ ಯಾವುದೇ ಹೆಣ್ಣು ತಕಯ್ಯ ಕೊಡು ಅಂದ್ಬಿಟ್ಟು ಕೊಡ್ತು. ಬಾಕ್ಲು ತಂದಕ್ಷಣ ಮಾವ ಕೊಡು ಮಾವ ಅಂದ್ಬಿಟ್ಟು ಕೈಲಿಂದ ಕಿತ್ಕೊಂಡು, ಹಾಂ ನೋಡು ಹೂವು ನಮ್ಮ ಮಾವ ತಂದು ಕೊಟ್ಟು ವಾಪಸ್ ಇಸ್ಕೊತಾನಲ್ಲ ಅಂತ ಬೆಣ್ಣೆ ಬೇಜಾರು ಮಾಡ್ಕೊತದೆ ಅಂದ್ಬಿಟ್ಟು ಮಡ್ಕೊಂಡ್ರು ಮಡ್ಕೊಳ್ಳಿ. ಅಯ್ಯೋ ಮುತ್ತೈದೆ ಹೂವು ಯಾರು ಮಡ್ಕೊಂಡ್ರೇನೋ ಅಂತ ನಾನು ಸುಮ್ಮನಾದ್ರೆ ನೀನು ಹಿಂಗೆ ಬಾಯಿಗೆ ಬಂದಾಗ ಮಾತಾಡ್ತೀಯಲ್ಲ. ಹಾಂ ನಗಾಡ್ತಾ ಕೂತವ ಐಕ್ಳು ಮಕ್ಕಳೆಲ್ಲ ನನ್ನ ಬಗ್ಗೆ. ಹಾಂ ಏನು ತಾತ ಹಿಂಗೆ ಹೂ ತಂದು ಕೊಟ್ಟಿದ್ದೀರಾ, ಅಜ್ಜಿ ಜಗಳ ಮಾಡ್ಕೊಂಡು ಹೋಗೋದಲ್ಲ ಅಂತ. ಇವೆಲ್ಲ ಚಂದ ನಿನಗೆ ನೋಡಿದವ್ರು ಏನನ್ನಕ್ಕಿಲ್ಲ, ನಾಚಿಕೆ ಮಾನ ಮರೋದಿಲ್ವಾ? ಥೂ ಅದೇನು ಬುದ್ಧಿ ಕಲ್ತಿದೆ ಕಣೆ, ಹೂ ತಂದು ಕೊಟ್ಬಿಡ್ತಿದೆ ಹೂವು. ಓ ಹಂಗನ್ನದಾಗಿ ನಾನು ಯಾವತ್ತ ಕೊಟ್ಕೊಳ್ಳೋನು ಕಣೆ ಅವಳನ್ನ. ನನ್ನ ಮೇಲೆ ಇಷ್ಟ ಮಾಡಿ ನಾವಿಬ್ರು ಮದುವೆಕ್ಕಿಂತ ಮುಂಚೆಗೆ ಇಷ್ಟಪಟ್ಟಿದ್ದು ಅಂತ ನಿಂಗೆ ಗೊತ್ತಿಲ್ವಾ? ನಿನಗೆ ಮೋಸ ಮಾಡಬೇಕು ಅನ್ನೋದಾಗಿದ್ರೆ ಮೋಸ ಮಾಡೋನು ಕಟ್ಕೊಳ್ಳೋನು. ಓ ನಿನ್ಗೆ ಹೇಳಿ ಕೇಳಿ ಕಟ್ಕೋಬೇಕಾಗಿತ್ತಾ? ನಿನ್ಗೆ ಹೇಳಿ ಕೇಳಿ ತಂದು ಕೊಡ್ಬೇಕಾಯ್ತು, ಇಲ್ಲಿ ಬಂದಾಗಲೇ ತಂದು ಕೊಡ್ಬೇಕಾಯ್ತು. ತಂದು ಕೊಡ್ಬೇಕು ಅಂದಿದ್ರೆ ನಾನು ನನ್ನ ಹೆಡ್ತಿಗೆ ಮೋಸ ಮಾಡಬಾರ್ದು ಕಣ, ನನ್ನ ನಂಬಂದವಳೆ ಅನ್ಕೊಂಡು ನಾನು ಅಷ್ಟೊಂದು ಸಹಿಸ್ಕೊ ಬಂದ್ರೆ ನೀನು ಹಿಂಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತೀಯ ನೀನು. ಯಾಕೆ ಹೇಳೋನು ಅನ್ನೋದು ಅರ್ಥ ಮಾಡ್ಕೊಳಕ್ಕಿಲ್ಲ ನೋಡಿ ನೀನು ಎಷ್ಟು ಮಾಡ್ಕದೆ ಅಂತ.
ಏ, ಹೋಗು ಹೋಗು, ನೀನು ಈ ಜನದ ಬುದ್ಧಿ ಕಲಿಕಿಲ್ಲ ಕಣ. ನಾನು ನೋಡಿದ್ರೆ ನಿನ್ನ ನಿನ್ನ ಅಂತ ಕುಂತೀವಿ, ನೀನು ಹಿಂಗೆ ಕೈಲಿ ಬಾಯ್ಲಿ ಅಂತ ಮಾತಾಡೋದು. ಆಡ್ಕೊಳ್ಳೋದು ಮುಂಗಡೆ ಜಾರ್ ಬಿದ್ದಂಗೆ ಐಕ್ಳು ಮಕ್ಳು ಮೊಮ್ಮಕ್ಳು ಎಲ್ಲ ನಮ್ ನಗಿಬೇಕು ನಮ್ಮನ್ನ ನೋಡ್ಕೊಂಡು ಅಲ್ವಾ?
ಎತ್ತು ನಿನ್ ಕಲ್ತಿರೋದು ಹಂಗೆ ನಗದು ನಗಿಲಿ ಬಿಡು, ನಗಿಲಿ ಉಗಿಬೇಕು ಯಾಕೆ ಮಕ್ಕೆ ನಿನಗೆ. ನನಗೆ ತಂದು ಕೊಡುವೆ, ಕೈ ಹಿಡ್ಕೊಂಬರ್ಬೇಕಾಗಿತ್ತಾ ಹೂವ? ಹೂವ ಕೈಲಿ ಹಿಡ್ಕೊಂಬರ್ಬೇಕಾಗಿತ್ತ ಹೇಳು. ನನಗೆ ಗೊತ್ತು ನಿನ್ನ ಆಟ ಎಲ್ಲ ಗೊತ್ತು. ನೀನು ನನ್ನ ಈಗ ನೋಡ್ತಲ್ಲ ನಿನ್ನ ಬುದ್ಧಿಯ, ನಿನ್ನ ದುರ್ಬುದ್ಧಿಯ, ನಿನ್ನ ಬುದ್ಧಿಯಲ್ಲ ನಾನು ಕಂಡಿನ್ಕಂತೆ. ನೀನು ಜಾಸ್ತಿ ಮಾತು ಕಿತ್ತಾಡಕ್ಕೆ ಹೋಗ್ಬೇಡ ನೀನು, ಆಯ್ತಾ? ಸುಮ್ಮನೆ ಬಾಯ ಮುಚ್ಕೊಂಡು ಮುಡ್ಗು. ನೀನು ಕೊಟ್ಟು ನನಗೇನು ಮಾತು? ನಿಮಗೆ ನಮ್ಗೆ ತಟ್ಲಾಟ ಆಡಕ್ಕೆ ಬರಕಿಲ್ಲ ಕಣಪ್ಪ. ಇಲ್ಲೊಂಥರ ಅಲ್ಲೊಂಥರವ ತಟ್ಲಾಟವ ತಟವಟವ, ನಾವು ಬುದ್ಧಿ ಕಲ್ತಿಲ್ಲ, ನಾವು ಕಲಿಯೋದು ಬೇಡ, ಮಡ್ಗು ಫೋನ ಅಂತ ಹೇಳ್ತಾರ ನಿನಗೆ. ಇಳಿಸ್ತೀನಿ ಸರಿಯಾಗಿ ಮರುವದಿಯ ಕಂಡಿದ್ದೀಯ ನೀನು, ಹೆಂಗೆ ಇಳಿಸ್ತೀನಿ ಮರುವದಿಯ ಅಂತ. ಸುಮ್ಮನೆ ಜಾಸ್ತಿ ಯಾಕೆ ಮಾತಾಡಿಯ ನೀನು, ಜಾಸ್ತಿ ಯಾಕೆ ಮಾತಾಡಿಯ ನೀನು? ನಿನ್ನ ಮಾತು ಬೇಡ, ಕತು ಬೇಡ. ಯಾಕೆ ಮಾತಾಡಿಯಪ್ಪ? ನಿನ್ ಕುಟ್ಟ ಏನು ಮಾತು ನನಗೆ? ನಿನ್ ಕುಟ್ಟ ಏನು ಮಾತು? ಮಡ್ಗು ಫೋನ.
ಆ ಆಗಿದಾಯ್ತು ಹೋಗಿದಾಯ್ತು. ಅವಳು ಕೆಂದಿನವೇ ಹೋದಳಂತೆ. ಆ, ನನ್ನಿಂದ ಅಕ್ಕ ಬೇಜಾರು ಮಾಡ್ಕೊ ಹೋಯ್ತದೆ, ನಾನು ಹೋಯ್ತೀನಿ ಅನ್ಕೊಂಡು ನಿಂತವಳೆ, ಹೋಯ್ತಾಳೆ. ಬಾ ಬಾ, ಏನೋ ನಾಲ್ಕು ಇರ್ಲಿ ಪಾಪ, ಅವಳಿಗೂ ಹಿಂದೂ ಮುಂದಿಲ್ಲ ಅಂತ ಬಂದೋಳ್ನ ಇಸ್ಕೊಂಡ್ರೆ ನೀನು ಹಿಂಗೆ ಮಕ್ ಮುನ್ಸ್ ಮಾಡ್ಕೊ ಹೋಯ್ತಿಯಲ್ಲ, ಬೆನ್ಗೆ ಹೆಂಗೆ ಅನ್ಸಕ್ಕಿಲ್ಲ ನೋಡು. ನಾನು ಬಂದಿದ್ದಕ್ಕೆ ಗಂಡು ಹೊರ್ತು ಜಗಳ ಆಡ್ತಾರಲ್ಲ ಅಂತ ಅನ್ಕೊಳಕಿಲ್ವಾ, ಬೇಜಾರು ಮಾಡ್ಕೊಳಕಿಲ್ವಾ? ಹುಸಿನಾರೇ ಅರ್ಥ ಮಾಡ್ಕೋಬೇಕು ಕಲೆ ನೀನು. ನೀನೇ ನೀನು ಮನ್ಸು ಹಾಕು ನೀನು, ಯಾವಕ್ಕೂ ಬಂದೋಳಲ್ಲ ಕರ. ಓ ಪಾಪ ಹೆಣ್ಣು ಅಕ್ಕ ಅಕ್ಕ ಅನ್ಕೊಂಡು ಹಿಂದೂ ಮುಂದೆ ಸುತ್ತದ ನೀನು ನಿನ್ಗುಟೆ. ನಿನ್ಗೆ ಎಲ್ಲಾರು ಒಂದು ಚೂರಾರು ಕನುಕರಣ ಇರ್ಬೇಕಾಗಿದೆ ಇದ್ದದ ನೋಡಿ ನಿನ್ಗೆ. ಆ ಹೆಣ್ಣಿನ ಮೇಲೆ ಹಾಗೆ ಸಾಧಿಸ್ತೀಯೇ.
ಅಯ್ಯೋ ಅಂತ ನಾನು ಎಂತ ಕೆಟ್ಟೋಳಪ್ಪ. ಅವಳು ಬಂದಾಗ ನಾನು ಅಯ್ಯೋ ಓಲಿ ಮದುವೆ ಮಾಡೇ ಬಿಡೋದು ಅನ್ಕೊಂಡು ನಿನ್ಗೂ ಅವಳಿಗೂ ಕರ್ಕೊಂಡೋಗಿ ದಾರೆ ಊದಿ ಒಂದು ದೊಡ್ಡ ಛತ್ರದಲ್ಲಿ ಮದುವೆ ಮಾಡ್ದೆ ನಾನು. ಈಗ ಮಾಡ್ತೇನೆ ನಾನು ಕೆಟ್ಟೋಳಲ್ವ ನಾನು? ಕೆಟ್ಟೋಳಕ್ಕೆ ಅಂದ್ಬಿಡು ನಾನು ಮದುವೆ ಮಾಡ್ಬೇಕಾಗಿತ್ತು ನಿನ್ಗೂ ಅವಳಿಗೂ. ಆಗ ನಾನು ಇರ್ತೀನಿ ಅಂತ ಒಪ್ಕೊಳ್ವೆ ನೀನು ಅಲ್ವಾ? ಥೂ ನಿನ್ ಜನ್ಮಕ್ಕೆ ಬೆಂಕಿ ಹೋಗು. ನನ್ ಕೈ ಉಗಿಸ್ಕೊಬೇಡ ನೀನು. ಬಾಯಿಗೆ ಬಂದಾಗ ಉಗ್ದಾಕ್ಬಿಟ್ಟನು. ಬಾಯಿ ಮುಚ್ಕೊಂಡು ಇರೋದ್ ಕಲಿ, ಹೆಂಗಿರ್ಬೇಕಂಗೆ ಜಾಸ್ತಿ ಮಾತಾಡಬೇಡ ನೀನು.
ನನಗೆ ಹತ್ತ ಕೋಪಕ್ಕೆ ಹೆಂಗೆ ಹತ್ತದ ಗೊತ್ತಿಲ್ಲ ಕೋಪ ನನಗೆ. ಹಿಂಗೆಲ್ಲ ಮಾತಾಡೋ ನನ್ಗೆ ಹಾಕಿಲ್ಲ ನನಗೆ.
ಆ ಹತ್ಲಾಕ್ ಪಾಪ ಪಾಪ ಹತ್ಲೇಳು ನಿನ್ನ ನಿನ್ನ ಆಟಗಳು ನನಗೆ ಕೋಪ ಹತ್ತಕ್ಕಿಲ್ವೇ? ಏನು ಹದಿನೆಂಟು ವರ್ಷ ಹುಡುಗ ನಂಗೆ ನುಲಿತಾ ನಿಂತ್ಕತಿ ಅವಳು ಮುಂದ್ಗಡೆ. ನನಗೆ ನೋಡ್ರು ಆಟ ಬರೇಕಿಲ್ಲ, ನಾನು ಬರೇಕಿಲ್ಲ ಅಂತ ಹೋಗು. ನಂಗೆ ಮಾಡ್ಗಿಡ್ಬೇಡ ಫೋನ್ ನೀನು ಇನ್ನೊಂದ್ಸತಿ. ಫೋನ್ ಗೀನ್ ಮಾಡೋರು ಮಾತ್ರ ನಾನು ಸುಮ್ಕೆರಕಿಲ್ಲ.
ಅಯ್ಯೋ ಬಾಲೇ ಬಾ ಇಲ್ಲಿ. ಆಲೆ ಯಾವ ಆರು ಹದಿನೈದು ಆಗದೆ ನೀರು ಇಕ್ಕೊಂಡು ಬೆನ್ನು ಜರ್ ಗೊತ್ತಿಲ್ದಾನೆಯ.
ಉಜ್ಜುಸ್ಕೊಳ್ಳಿ ಅವಳ ಕೈಲಿ ಉಜ್ಕೊಡಲ್ಲ, ಬೆನ್ನು ಜಕ್ಕಿಲ್ಲ ಅಂತಿಲ್ಲ. ಹೂ ತಂದ ತಕ್ಷಣ ಯಾಕೆ ಜುಟ್ಕೊ ಮಡಿಕ ಮಡ್ಕೊಂಡು ನುಲಿತಾ ನಿಂತಿರೋಳು ಅವಳು. ಬೆನ್ನು ಜಕ್ಕಿಲ್ಲ ಅಂದಳ. ಉತ್ತಳ ಕತೆ ಉಜ್ಜುಸ್ಕಪ್ಪ ಬೆನ್ನ. ನೀನು ಹೇಗೆ ತೆಗ್ ಬೆಂಕಿ ಕಂದಾರು. ನಾನಂತೂ ಬರೇಕಿಲ್ಲ ನಾನು. ನಿನ್ನ ಮಕ ನೋಡ್ಬೇಕಾ ನಾನು? ಅಯ್ಯೋ ತಂದಾಕ್ಲಿ ಬಿಡ್ಲಿ, ನನ್ನ ಗಂಡನೇ ದೇವ್ರು ಅನ್ಕೊಂಡು ನಾನು ಅಷ್ಟು ಆಸೆ ಮಾಡ್ಕೊಂಡು ನಾನು ಇದ್ದಿದ್ಕೆ ಒಳ್ಳೆ ಬಹುಮಾನ ಕೊಟ್ಟೆ ಬಿಡು ನೀನು. ನಿನ್ನ ಗಂಡ ಅಂತ ಅನ್ಬೇಕಾ ನಾನು? ನೆನ್ಸ್ಕೋಬೇಕಾ ನಿನ್ನ? ಥೂ
ಈಗ ಎಲ್ಲಿದ್ದಿಲ್ಲ, ಯಾರ ಮನೇಲಿದ್ದಿ? ಹದಿನಾರು ಹೇಳ್ಬಿಟ್ಟು ಹೋಗಿದೆ ನೋಡಿ. ಏಳ್ಮೆ ಏಳ್ಮೆ ಇದ್ದದ ನಿನಗೆ. ನಿನ್ ಪಾಡ್ ನೀನು ಹೋಗೋದು ಎಲ್ಲಿ ಇಷ್ಟ ಬರ್ತದ ಅಲ್ಲಿಗೆ ಅಲ್ವಾ?
ಉಂಕನಪ್ಪ, ನೆನ್ನೆ ಮೊನ್ನೆ ಮದುವೆಗಿನೆಲ್ಲ ನಿನ್ ಕೇಳ್ಕೊ ಕೂತ್ಕೋತೀನಿ, ಇಂತ ತಕ ಹೋಯ್ತೀನಿ ಕಂದೋರೆ, ಇಂತ ತಕ ಬರ್ತೀನಿ ಅಂತ. ನೀನೇ ನಾನು ಕೇಳ್ಕೊ ಕೂತಿದ್ದಿಲ್ಲ ಹಂಗೆ. ನೀನು ಸುದ್ದಿ ನನಗೆ ಬೇಡ, ನಾನು ಸುದ್ದಿ ನಿನಗೆ ಬೇಡ. ನೀನು ಇಷ್ಟ ಬಂದಾಗ ನೀನಿರು, ನಾನು ಇಷ್ಟ ಬಂದಾಗ ನಾನು ಇರ್ತೀನಿ. ಯಾವ ಸವಾಸನೂ ಬೇಡಕನಪ್ಪ. ದೇವ್ರೇ ಭಗವಂತ.
ಯಾರ ಮನೇಲಿದ್ದಿಲ್ಲ? ಸದೇವ್ರ ಮನೆ ಇದ್ದೀಯಾ?
ಯಾವ ಯಾವ ಸದ್ದಿ ಮನೇಲಿ ಇಲ್ಲ, ಎಲ್ಲೂ ಇಲ್ಲ ಹೋಗು. ನಾನು ನಾನು ಇಲ್ಲ ಕತೆ ಎಲ್ಲೋ ಇವನಿ ಕತೆ.
ಸರಿ ಹೋಗು, ನಂಗೆ ಗೊತ್ತಿಲ್ವಾ ಸದ್ಯ ಮನೆಗೆ ಹೋಗಿದ್ದಿ ಅಂದ್ಬಿಟ್ಟು ಬರ್ತೀನಿ ಬಿಡು.
ಬರ್ಬೇಡ ನೀನು, ಅಲ್ಲಿಗೆ ಕೋದಿ ನೀನು. ನಾನು ಅಲ್ಲಿದ್ದಾನೆ, ನಾನು ಮೈಸೂರಲ್ಲಿ ಇರೋದು, ನಾವೇನ್ ಮನೆ.
ಓಹೋ, ಅಲ್ಲಿಗೆ ಹೋಗಿದೀಯೋ?
ಸರಿ ಸರಿ ಬಿಡು, ಆಯ್ತು ಬರ್ತೀನಿ ಬರ್ತೀನಿ ತಾಡು ಮತ್ತೆ.
ಏನು ಮಾಡಕ್ ಬಂದಿಯೇ? ಬರಬೇಡ ಇಲ್ಲಿಗೆ ನೀನು, ಯಾವುದೇ ಕಾರಣಕ್ಕೂ ಬರಬೇಡ ನೀನು. ನಾನು ನೀನು ಏನೋ ಅನ್ಕೊಂಡಿದ್ದೆ, ನೀನು ನೀನು ಈ ಥರ ಆಟ ಕಲ್ತ ಮೇಲೆ ನನಗೆ ಇಷ್ಟ ಇಲ್ಲ, ನನಗೆ ಬರಬೇಡ ನೀನು.
ಏ ಪಾಪ ಕೆಂದಿಗೆ ಯಾರಿದ್ದಾರೆ ನಮ್ಮನ್ನು ಬಿಟ್ರೆ? ಹಾಂ, ಹೂ ಇದ್ದಾರೆ, ಅಪ್ಪ ಇದ್ದಾನೆ, ಹಿಂದು ಮುಂದೆ ಯಾರು ಇದ್ದಾರ? ಯಾಕೆ ಹಿಂಗಡಿಯೇ? ಪಾಪ ಹೆಣ್ಣು ಪಕ್ಕದ ಮನೇಲಿ ಕಳ್ತನ ಆಗ್ಬಿಟ್ಟು ಒಡ್ಸ ಸಾಯ್ಸಾಕ್ಬಿಟ್ರು ಅಂದ್ಬಿಟ್ಟು ಎದುರ್ಕೊಂಡು ಬಂದದೆ. ಹಾಂ, ಭಯ ಪಟ್ಕೊಂಡು ಇರಲಿ ಒಂದು ಎರಡು ತಿಂಗಳು ಅಂದರೆ ನೀನು ಹಿಂಗೆ ಹಿಂಗೆ ಮಕ್ ಮುನ್ಸ್ ಮಾಡ್ಕೊಂಡು ಹೋಗಿದ್ದೆಲ್ಲ, ಯಾರು ಕೇಳಿಸ್ಕೊಂಡ್ರು ಒಸಿನಾಗ್ದಾರ್ಲೆ ಒಸಿ ಆಡ್ಕೊಂಡ್ರೆ ಅಕ್ಕಪಕ್ಕದಲ್ಲಿರೋರು ನೋಡಿ ಒಯ್ಯ ಅಮ್ಮನ ಕರ್ಕೊಂಡ್ಬಂದು ಇರ್ಸ್ಕೊಂಡಿರ್ಕೆ ನಿಂಗಮ್ಮ ಹೊಂಟೋಗಿದ್ದಾಳೆ ಅಂತ ಅನ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾರೆ. ಒಂದು ಕೊಂಬ ಸೇರ್ಸ್ಕೊಂಡು ಜನಗಳಿಗೆ ಯಾವ್ದಾರು ಒಂದು ಸುದ್ದಿ ಸೇರ್ಕೊಂಡು ಸಾಕು ಮಾತಾಡೋಕ್ಕೆ ಅಂತಾರೆ. ಅಂಥದ್ರಲ್ಲಿ ನಮ್ಗೆ ಈ ವಯಸ್ಸಲ್ಲಿ ಇವೆಲ್ಲ ಯಾಕೆ ಬೇಕು? ಹಂಗಾರದಾಗಿದ್ರೆ ನೀವು ಹೂ ತಂದ್ಕೊಡ್ಬೇಕು ಅಂದ್ರೆ ಅವ್ರ ಊರಿಗೆ ತಗೊಂಡೋಗೋಣ ಕಲೆ, ನನಗೇನು ಕಾಣ್ದಂಗಿದ್ಲ? ಅಷ್ಟು ಅರ್ಥ ಮಾಡ್ಕೊಳಕ್ಕೆ ದೇವ್ರು ಶಕ್ತಿ ಕೊಟ್ಟಿಲ್ಲ ನಿನಗೆ. ಬಂದಿಯೋ ನಾಳೆ ಬರ್ಬೇಕಾ ಹೇಳಿಗ, ಜಾಸ್ತಿ ಮಾತಾಡಬೇಡ ನೀನು.
ಏಯ್ ನೀನು ಹೊಡ್ಗು ಫೋನ ನೀನು ಇಲ್ಲಿಗೆ ಮಾಡಕ್ ಬಂದಿಯಾ ನೀನು? ಇಲ್ಲಿಗೆ ಮಾಡಕ್ ಬಂದಿ? ಬರಬೇಡ ನೀನು. ನಾನು ಇನ್ನೂ ಬರಕಿಲ್ಲ ಈಗಲೇ ಕತೆ, ನಾನು ಇನ್ನೂ ಒಂದು ತಿಂಗಳಿರ್ತೀನಿ. ನಾನು ಬರಕ್ಕೂ ಇಲ್ಲ, ನೀನು ಕರೆಯಾಗಿ ಬಂದ್ರು ಬರಕಿಲ್ಲ ನಾನು. ನನ್ನ ಫೋನ್ಗೆ ಮಾಡಬೇಡ ನೀನು. ಇದು ಬೇರೆ ಬಂದನಂತೆ ಇಲ್ಲಿಗೆ ಬೇಡ ಬೇಡ ಬೇಡ, ಬರೋದ್ ಗಿರೋದ್ ಬೇಡ ನೀನು. ನಾನು ಬರ್ಬೇಕು ಅಂತ ನಾನು ಬರ್ತೀನಿ ಸರಿಯಾ? ನಿನ್ನ ಆಟಗಳು ಅಲ್ಲಿ ನೋಡ್ಸಾಕು, ಈಗ ಇಲ್ಲಿಗೂ ಬಂದು ತೋರ್ಸಕ್ ನಿಂತಿದ್ಯಾ? ಬೇಡಕಂತ ನೀನು ಮುಚ್ಕೊಡಲ್ಲಿರಪ್ಪ. ನಿನ್ನ ನಿನ್ನ ನಂಬ್ಕೊಂಡು ನಿನ್ನ ನಿನ್ಗುಟ್ ಬಂದಲ್ಲ ಮುಂಡೆ ಮಕ್ಳ, ಐವತ್ತು ಎಕರೆ ಎಪ್ಪತ್ತು ಎಕರೆ ಅಂತ ಸುಳ್ಳು ಸುಳ್ಳು ಯಾಕೆ ಮದುವೆ ಮಾಡ್ಕೊಂಡ್ರಿ, ನಾನು ಭಾಳ ಹಾಳು ಮಾಡಿದ್ರಿ. ಒಂದ್ ದಿವಸ ಒಂದ್ ದಿವಸ ನೆಮ್ಮದಿಯಾಗಿ ನೋಡ್ಕೊಳ್ಳಿಲ್ಲ ನನ್ನ. ಹಾಂ ಬಂದವನೇ ಮಾತಾಡಕ್ಕೆ. ನಾನು ಫೋನ್ಗಿನ್ ಮಾಡಿದ್ರೆ ಆಮೇಲೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯಾ. ನೀನು ಬರಕ್ ಕೂಡ್ದು ಇಲ್ಲಿಗೆ.
ಓ ಬರ್ತೀನಿ ಬಿಡು, ನೀನು ಬಂದಿಲ್ಲ ನಾನು ಬರ್ಬೇಕು ಅಷ್ಟೇ ಹೇಳು ಸಾಕು. ನೀನು ಬರೋಕಿಲ್ಲ ಅಂದರೆ ನೋಡ್ಕೊತೀನಿ, ಸಂಜೆ ಹೊತ್ತಿಗೆ ಬಂದ್ರು ಸರಿ, ನೀನು ಬರ್ನಿಲ್ಲ ಅಂದ್ರೆ ನಾಳೆ ಕಷ್ಟ ಹೊತ್ತಿಗೆ ಅಲ್ಲಿಗೆ ಬರ್ತೀನಿ. ಬರ್ತೀನಿ ಬಿಡು ಗೋವಿಂದನ ಜೊತೆ, ಅವ್ನು ಹೆಂಗೋ ಕೆಲ್ಸಕ್ಕೆ ಬರ್ತಾನಲ್ಲ ಆಗ ಅವ್ನ ಕೈಲೇ ಬಿಡ್ಸ್ಕೊತೀನಿ.
ಅಯ್ಯ ಮುಡ್ಗು ಫೋನ ಸುಮ್ಮನೆ ನೀನು ಯಾಕೆ ಬಂದಿಯ ಇಲ್ಲಿಗೆ? ಬೋರ್ಗಿರ್ಬೇಡ ನೀನು, ಹೋಗಲ್ಲಿ ಅವ್ಳ ಕುಟ ಆಡೋಗು, ಮಿಟ್ಕುರಿ ಆಟ್ವಾ ಅವ್ಳ ಕುಟ ಆಟಾಡ್ಕೊಂಡಿರು ನೀನು. ನಿನ್ಗೆ ಅದೇ ಸರಿ ಕತೆ ನಿನ್ಗೆ. ಇವಾಗ ಬೇರೆ ಬಂದನಂತ ಇಲ್ಲಿಗೆ.
ಓ ನೀನು ಬರ್ದವ್ರು ನಾನು ಬರೋಳೆ ಬರೋನೇ ನನ್ನ ಕತೆ ಮಡ್ಗು ಫೋನ. ಏ ನೀನು ಅಬ್ಳೆ ಸರಿಯಲ್ಲ, ಏನು ನೀನು ಅಬ್ಳೆ ಕಂಡಿಲ್ಲ ಮೈಸೂರು, ನನಗೂ ಗೊತ್ತು ಕಣ. ಗೋವಿಂದನ ಜೊತೆ ಬರ್ತೀನಿ ಬಿಡು ನಾನು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಕತೆ ನಾನು. ಹೆಂಗೆ ಮಾತಾಡ್ತಾಳೆ ನೋಡು.
ಮಾತಾಡ್ತಾನೆ ಇನ್ನೇನು ಮಾತಾಡೋದು ನಿನ್ನ? ಇನ್ನೇನು ಮಾತಾಡ್ಬೇಕಾಗಿತ್ತು ನಿನ್ಗೆ?
ಸರಿ ಬರ್ತೀನಿ ಮಡ್ಗಮ್ಮಿ ಫೋನ, ಜಾಸ್ತಿ ಮಾತಾಡಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.